ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಇದು ನಮ್ಮ ರಾಷ್ಟ್ರಕವಿ ಕುವೆಂಪುರವರ ಸಾಲುಗಳು. ಇದರಲ್ಲಿರೋ ಆ ಹೃದಯ ಶಿವ ಅದೇ ಕಲೆ. ಇದು ಕವಿಯ ಕಲೆಯ ಆಶಯ. ನನ್ನ ಮಟ್ಟಿಗೆ ಜನರ ದನಿಯಾಗದ ಕಲೆ ಸಂಪೂರ್ಣವಲ್ಲ, ಅರ್ಥಪೂರ್ಣವಲ್ಲ. ಸರ್ವ ಜನಾಂಗದ ಶಾಂತಿಯ ತೋಟ. ಈ ಸಾಲು ಹತ್ತು ಹಲವು ನಾಡುಗಳು, ಹತ್ತು ಹಲವು ಸಂಸ್ಕೃತಿಗಳು, ಭಾಷೆಗಳಿಂದ ಬಂದು ಆ ಎಲ್ಲ ಸಂಸ್ಕೃತಿಗಳ ಸಿನಿಮಾಗಳು ಬಂದಿಲ್ಲಿ ಒಂದು ಸೇರಿ ಆಚರಿಸಿರೋ ಈ ಹಬ್ಬದ ಆಶಯವನ್ನು ಹೇಳ್ತವೆ. ಹಾಗಾಗಿ ಇದು ನಮ್ಮ ರಾಷ್ಟ್ರಕವಿ ಕುವೆಂಪುರವರ ಹಾಗೂ ಇವನಾರವ ಇವನಾರವ ಇವನಾರವನೆಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವನೆಂದೆಣಿಸಯ್ಯ, ನಮ್ಮ ಮನೆಯ ಮಗನೆಂದೆಣಿಸಯ್ಯ ಅಂತ ಎಲ್ಲರನ್ನೂ ಬರಮಾಡಿಕೊಂಡ, ಎಲ್ಲರನ್ನೂ ನಮ್ಮವರನ್ನಾಗಿಸ್ಕೊಂಡ ನಮ್ಮ ಸಾಂಸ್ಕೃತಿಕ ನಾಯಕ ಬಸವಣ್ಣ, ಇವರಿಬ್ಬರೂ ಪ್ರತಿಪಾದಿಸಿಕೊಂಡು ಬಂದಂತಹ ವಿಚಾರ ಮತ್ತು ಮೌಲ್ಯಗಳನ್ನು ಪ್ರತಿಬಿಂಬಿಸುವಂತಹ, ಕಾಯಕಕ್ಕಿಳಿಸುವಂತಹ, ಸಂಭ್ರಮಿಸುವ, ಜಗತ್ತಿಗೆ ಹರಡುವ ಹಬ್ಬ ಸರ್ವ ಜನಾಂಗದ ಶಾಂತಿಯ ತೋಟ. ಈ ತಲೆಬರಹದ ಈ ಶೀರ್ಷಿಕೆಯ ಅವಶ್ಯಕತೆ ಏನಿತ್ತು? ಈ ಸಂವಿಧಾನದ ಆಶಯಕ್ಕೆ, ಈ ಸಂವಿಧಾನಿಕ ಆಶಯಕ್ಕೆ ಒದಗಿರುವಂತಹ ತೊಡಕುಗಳೇನು? ಇದಕ್ಕೆ ಸಿನಿಮಾ ಅಥವಾ ಚಿತ್ರೋತ್ಸವನೇ ಈ ಶೀರ್ಷಿಕೆಗೆ ಯಾಕೆ ಬೇಕಾಗಿತ್ತು? ಚಿತ್ರರಂಗದ ಮೇಲೆ ಇದರ ಪರಿಣಾಮ ಏನು? ಇದರ ಭವಿಷ್ಯ ಏನು? ಇವುಗಳ ಬಗ್ಗೆ ನನ್ನ ಒಂದೆರಡು ಅನಿಸಿಕೆಗಳನ್ನು ನಿಮ್ಮ ಒಡನೆ ಹಂಚ್ಕೊಳ್ತಾ ಇದ್ದೀನಿ. ಇಷ್ಟು ವೈವಿಧ್ಯತೆಗಳ ನಡುವೇನೂ ಸಕಲ ಜೀವಗಳು ಸೌಹಾರ್ದ, ಶಾಂತಿ ಮತ್ತು ಪ್ರೀತಿಯಿಂದ ಬದುಕುವಂಥ ಎಷ್ಟು ಉದಾಹರಣೆಗಳು ನಮಗೆ ಕಾಣಿಸ್ತವೆ. ಕೇವಲ ಬೆರಳೆಣಿಕೆಯಷ್ಟು ಅಷ್ಟೇ. ಅಂಥ ಕೆಲವೇ ಕೆಲವು ಉದಾಹರಣೆಗಳಲ್ಲಿ ನಮ್ಮ ನಾಡು ಸಹ ಒಂದು. ಈ ಉದಾಹರಣೆ ಇಡೀ ಜಗತ್ತಿಗೆ ಶಾಂತಿ ಮತ್ತು ಸಹಬಾಳ್ವೆಯ ಮಾದರಿಯನ್ನು ಮಾತ್ರ ಅಲ್ಲ, ಶಾಂತಿಯ, ಪ್ರೀತಿಯ, ಸಹಬಾಳ್ವೆಯ ಕನಸನ್ನು ಕೂಡ ಕಟ್ಕೊಡ್ತಾ ಇದೆ. ಇದರಲ್ಲಿ ಈ ಆಚರಣೆ ಎಷ್ಟು ಮುಖ್ಯವೋ ಅದರ ಮೂಲ ಮೌಲ್ಯವನ್ನ ಎತ್ತಿ ಹಿಡಿದು ಜನರಿಗೆ ತಿಳಿಯಪಡಿಸೋದು ಅಷ್ಟೇ ಮುಖ್ಯ. ಹಾಗಾಗಿ ಈ ಶೀರ್ಷಿಕೆ ತುಂಬಾ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತದೆ.
ಇಂದಿನ ಬದಲಾದ ರಾಜಕೀಯ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಇಂದು ನಮ್ಮ ಸರಿ ತಪ್ಪುಗಳನ್ನು, ಸತ್ಯ ಅಸತ್ಯಗಳನ್ನು ಏವನ್ನು ಕಂಡುಕೊಳ್ಳೋದಕ್ಕೆ. ಆದರೆ ವಚನ ಚಳುವಳಿಕಾರರು ಅರಮನೆಯ ಜೀತದಿಂದ ಜನರ ಮಧ್ಯೆ ತಂದಂತಹ ಈ ಸಾಹಿತ್ಯ ಮತ್ತು ಕಲೆಯನ್ನ ಕಳೆದ ವರ್ಷಗಳಲ್ಲಿ ನಾವು ಮತ್ತೆ ಅರಮನೆಯ ಬಂದಿಯನ್ನಾಗಿಸುವಂತಹ ಕೆಲಸ ನಡೀತಾ ಇರೋದನ್ನು ನಾವು ಕಾಣಬಹುದು.